ಮಹೇಶ್ ಸರ್ ಇದ್ದಾರೆ, ಚೇತನ್ ಸರ್ ಇದ್ದಾರೆ. ಈ ರಾಜವಾಣಿ ಸ್ಟುಡಿಯೋ ಬಗ್ಗೆ ಹೇಳಬೇಕಂದ್ರೆ ಇದು ಮುಂದೆ ಒಂದು ದೊಡ್ಡ ವಿಶ್ವವಿದ್ಯಾಲಯದ ಮಟ್ಟಕ್ಕೆ ಬೆಳೀಲಿ. ಮತ್ತು ಅಪ್ಪಾಜಿಯವರು ಮತ್ತು ಎಂಥ ದಿಗ್ಗಜರ ಹೆಸರಲ್ಲಿ ಅವ್ರು ಮಾಡಿರ್ತಕ್ಕಂಥ ಒಂದು ಕಾರ್ಯ ಇದೆಯಲ್ಲ, ಇದು ಅನುಕರಣೀಯ. ಮತ್ತು ಬೇರೆ ಸಂಸ್ಥೆಗಳು ಸಹ ಇದೇ ರೀತಿ ಮಾಡಬೇಕು. ಇವತ್ತು ಅಪ್ಪಾಜಿಯವರ ಹುಟ್ಟುಹಬ್ಬವನ್ನು 4 ದಿನ ಮುಂಚಿತವಾಗಿ ಆಚರಿಸ್ತಾ ಇದ್ದಾರೆ. ಇದು ಅಜರಾಮರವಾಗಿ ಸಂಸ್ಥೆ ಬೆಳೀಲಿ. ಉತ್ತರ ಉತ್ತಕ್ಕೂ ಅವ್ರ ಜೊತೆಗೆ ನಾವು ಇರ್ತೀವಿ. ನಮಸ್ಕಾರ.
ಧನ್ಯವಾದಗಳು ಬಾಲಾಜಿ ಸರ್ ಅವರಿಗೆ. Thank you sir. ನಿಮ್ಮ ಶುಭ ಹಾರೈಕೆ ನಮಗೆ ರಕ್ಷಣೆ ಆಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. Okay, thank you sir. ಈಗ ಕುಂಚ ಕಲಾವಿದರು ಅಂದರೆ ಚಿತ್ರ ಬರಹಗಾರರಾದಂಥ ನನ್ನ ಆತ್ಮೀಯ ಅಣ್ಣಾಚಿ ಲೋಕೇಶ್ ಅವರಿಗೆ, ಅವರು ಕೂಡ ಅದ್ಭುತ ಗಾಯಕರು ಕೂಡ. ಕೆ.ಜೆ. ಯೇಸುದಾಸ್ ಅವರ ಕಂಠಸಿರಿಯನ್ನು ಅವರು ಹೊಂದ್ಕೊಂಡಿದ್ದಾರೆ. ಹಾಗೆ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಡಾಕ್ಟರ್ ರಾಜವಾಣಿಯ ಪರವಾಗಿ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಿದ್ದೇವೆ. ಮಹಾನ್ ಗಣ್ಯಾತಿ ಗಣ್ಯರು ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ.